ಈ ಒಂದು ವೇದಿಕೆಯಲ್ಲಿ ಮತ್ತೊಬ್ಬರು ಸನ್ಮಾನಿತರಾದವರು ಮಾ ಚಂದ್ರಶೇಖರ್. ಒಂದು ಶಕ್ತಿ ಅವರಲ್ಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕಾರ ಮಾಡಿ. ಭದ್ರತಾ ರಕ್ಷಕರಾಗಿ ಜಯಪ್ರಭು ಅವರು, ಅವರಿಗೆ ಒಂದು ಜೋರಾದ ಚಪ್ಪಾಳೆ ನಿಮ್ಮ.
ತಗೊಂಡ್ರ ಅವತ್ತಿನ ಕಾಲಕ್ಕೆ. ಈಗೆಲ್ಲ ಹುಡುಗಿಯರ ಹೆಚ್ಚಿಗೆ ತಗೊಂತಾರಮ್ಮ, ಈಗಿನ ಬೇರೆ. ಈಗೆಲ್ಲ ನಮ್ಮ ಹುಡುಗರು 10ನೇ ರ್ಯಾಂಕ್ ಒಳಗೆ ಯಾರು ಇರೋದಿಲ್ಲ. ಮೊದಲು ಅವಾಗ ವಿಶ್ವಕುಮಾರ್ ಅವ್ರಿಗೆ ಗೊತ್ತೈತಿ, ಚೆನ್ನೇಗೌಡರಿಗೆ ಗೊತ್ತೈತಿ, ನಮ್ಮ ವಯಸ್ಸಿನ ಯಾರು ಅದಾರ ಟಾಪ್ 10 ನೋ ಗರ್ಲ್, ಈಗ ಟಾಪ್ 20 ಒಳಗೆ ನೋ ಬಾಯ್. ಇವತ್ತು ಹಂಗಾಗಿದೆ ಇವತ್ತು. ಇರ್ಲಿ, ಹಂಗೆ ನಾನು ಭಯಂಕರ ಇನ್ಸಲ್ಟ್ ಹೆಂಗೆ ನನಗೆ ಮಾರ್ಕ್ಸ್ ಕಡಿಮೆ ತಗೊಂಡಿದ್ದಂತ ಮನೆಗೆ ಹೋಗಿ ನಮ್ಮ ಅಕ್ಕಾರಿಗೆ ಮುಖ ಹೆಂಗೆ ತೋರಿಸ್ಬೇಕು, ಏ ರತ್ನಾಕರಿಗಿಂತ ಕಡಿಮೆ ತಗೊಂಡಿಲ್ಲ ನೀನು, ಎಲ್ಲದರಾಗೂ ಹೆಚ್ಚಿಗೆ ಬಂದಿದ್ದು ನನಗೆ, ಆದ್ರೂ ಒಂದು ಸಬ್ಜೆಕ್ಟ್ನಾಗ ಆಯ್ತು. ಆಮೇಲೆ ನಾನು ಹಠ ಹಿಡಿದೆ, ಇಲ್ಲ ಮುಂಡಗೋಡದೊಳಗೆ ಯಾವಾಗ ಹೊಸದಾಗಿ ಬಂದಿತ್ತು, ಟಿಬೇಟಿಯನ್ನರ ವಸತಿ ಇದೆ ಅಂತ ಇತ್ತು. ನಾನು ಹೌದು ಅಂತ ಬರ್ದಿದ್ದೆ, ಆಕೆ ಇಲ್ಲ ಅಂತ ಬರ್ದಿದ್ಲು. ನಾ ಅಳ್ಕೊಂತ ಅಳ್ಕೊಂತ ನಾನು ಪೇಪರ್ ಚೆಕ್ ಮಾಡಿದೆ. ಮಾಸ್ತರ ಅವ್ರದಕ್ಕೆ ಕಾಟ್ ಹೊಡೆದ್ರ ಬದಲಿ ಅವ್ರಿಗೆ ಪಾಸ್ ಆಗಿ ನನಗೆ ಕಾಟ್ ಹೊಡೆದಿಲ್ಲ. ಸರ್ ರತ್ನಾಕರ್ ಪೇಪರ್ ತರಿಸ್ರಿ ಅಂದೆ ನಾನು, ಅಂತ ಹಠವಾದಿಮ್ಮ ನಾನು. ಆಮೇಲೆ ನನಗೆ 81 ಆಯ್ತು, ಆಕಿಗೆ 80 ಆಯ್ತು. ಸುಮ್ಮನೆ ಪ್ರಾಸ್ತಾವಿಕವಾಗಿ ಹೇಳಿದೆ. ಈಗಾಗಲೇ ಮಾನ್ಯ ಚೆನ್ನೇಗೌಡರು ಬಹಳಷ್ಟು ಅದ್ಭುತವಾಗಿ ಕನ್ನಡದ.
ಆರಂಭದಿಂದಲೂ ಮತ್ತು ಈ ಸಮಾರಂಭದಲ್ಲಿ ನನಗೆ ಸನ್ಮಾನ ಆಗುವಂತ ಒಂದು ಬರೆದ ನಮ್ಮ ಗುರುಗಳಂತ ರಾಣಂ ಚಂದ್ರಶೇಖರ್ ಅವರು ವೇದಿಕೆ ಮುಂಭಾಗ ಕನ್ನಡದ ಈ ಏನಾದರೂ ಕೀಳು ಕನ್ನಡದ ಒಂದು ಇದಾದ್ರೆ ರಾಣಂ ಚಂದ್ರಶೇಖರ್ ಮತ್ತು ಚಿರಂಜೀವಿ ಆಳ್ವ ನಮ್ಮ ಇಲಾಖೆಯಲ್ಲಿದ್ದರು. 1986ರಲ್ಲಿ ಆಗ್ತಾನೆ ಸಾಹಿತ್ಯ ಕಲಾವಿದರ ಬಳಗ ಮತ್ತೆ ಚಿದಾನಂದ ಮೂರ್ತಿಗಳು, NS Shashikar, HS Parvathi, Ashok, GK Satya, ಎಲ್ಲ ವಾಚ ಚನ್ನೇಗೌಡರು, ಎಲ್ಲ ಮಹಾನ್ ಘಟಾನುಘಟಿಗಳು. ನನ್ನ ಕನ್ನಡದ ಕಾರ್ಯಕರ್ತರು. ನಾವು ಚಳುವಳಿಗಾರರು, ಹೋರಾಟಗಾರರಲ್ಲ, ನಾವು ಕಾರ್ಯಕರ್ತರು. ಹೇಳಿದ ಕೆಲಸವನ್ನ ಮಾಡುವಂಥವ್ರು. ಕುರ್ಚಿ ಒರೆಸ್ಬೇಕಂದ್ರೆ ಕುರ್ಚಿ ಒರೆಸೋದು, ಆ ಥರ. ನಮಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ 30 ವರ್ಷಗಳ ಹಿಂದೆ ರಾಣಂ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಗೋರುಚ ಚನ್ನಬಸಪ್ಪರು ಅಧ್ಯಕ್ಷರಾಗಿದ್ದಾಗ ನಾವು ಮಂಡ್ಯದಲ್ಲಿ ಹೋಗಿದ್ವಿ. ಚದುರಂಗ ಸಮ್ಮೇಳನ ಅಧ್ಯಕ್ಷರು, ಮಾದೇಗೌಡರು ಸ್ವಾಗತ ಸಮಿತಿ ಅದು. ಅವತ್ತು ಮಳೆ ಬಂದ್ಬಿಡ್ತು.
ಪುಸ್ತಕದ ಎಲ್ಲ ನೆಂದೋಯ್ತು. ಅಲ್ಲೆಲ್ಲ ಬಂದು ನಮಗೆ ಪರಿಹಾರ ಕೊಡಬೇಕು ಅಂದರು. ಮಾದೇಗೌಡರು ಒಂದು ದೊಣ್ಣೆ ಎತ್ಕೊಂಡು, ಏಯ್ ನಿಮ್ಗೇನೇ ಅವ್ರಿಗೆ ಗೊತ್ತಿಲ್ಲ ಮಂಡ್ಯ ಭಾಷೆ, ನಿಮ್ಗೇನೇ ಪರಿಹಾರ ಕೊಡಬೇಕು, ಇಲ್ಲ ಜಾಗ ಖಾಲಿ ಮಾಡ್ರಿ ಅಂದರು. ಆಮೇಲೆ ಅವರು ಜಿಲ್ಲಾಧಿಕಾರಿ ಬಂದರು. ಜಿಲ್ಲಾಧಿಕಾರಿ ಗೊತ್ತು ಮಾದೇಗೌಡರ ಭಾಷೆಗೆ ನಾನು ಉಪಯೋಗಿಸಂಗಿಲ್ಲ, ವೇದಿಕೆ ಸಭಾ ಕಾರ್ಯಕ್ರಮಕ್ಕೆ ಅದು ಉಪಯೋಗಿಸಂಗಿಲ್ಲ. ಭಾಳ ನಮಗೆ ಕನಸಲ್ಲಿ ಉಳ್ಕೊಂಡಿದೆ ಮಾದೇಗೌಡರು ಮಾತನಾಡಿದ್ರು ಮೂರು ಚಾನಲ್ ಅಲ್ಲಿ ಸಮ್ಮೇಳನದಲ್ಲಿ. ಹಾಗಾಗಿ ಆ ಅಷ್ಟಿಂದ ಅಲ್ಲಿಂದ ಸುಮಾರು ವರ್ಷಗಳ ಕಾಲ ನಮಗೇನಾದರೂ ಈ ಕನ್ನಡ ವಾಚ ಚೆನ್ನೇಗೌಡರವರು, ನಮ್ಮ ಚಿದಾನಂದ ಮೂರ್ತಿಗಳು ಎಂಥ ನಮ್ಮ ಕನ್ನಡದ ಕೆಲಸಕ್ಕೆ ಪ್ರೇರಣೆಯ ಸ್ಫೂರ್ತಿಯನ್ನ ಕೊಟ್ಟಂತ ಗುರುಗಳು, ಅವರನ್ನ ನಾವು ನೆನೆಸ್ಬೇಕಾಗುತ್ತೆ. ನಮ್ಮ ಇಲಾಖೆಯಲ್ಲಿ LS Sheshagiri ರಾಯರು, HS Parvathi ಅನೇಕ ಜನರು, ಅಷ್ಟು GK ಸತ್ಯ ಆಗಿರ್ಬೋದು, ನಮ್ಮ ಜೊತೆಯಲ್ಲಿ ಉಪೇಂದ್ರ ಆಗಿರ್ಬೋದು, ರಮೇಶ್, ಅನೇಕ ಜನರು ಇಷ್ಟು ವರ್ಷಗಳ ಕಾಲ ಏನೋ ಬೆಂಗಳೂರು ನಗರದಲ್ಲಿ ಏನಾದರೂ ಕನ್ನಡ ಉಳ್ಕೊಂಡಿದ್ರೆ ಕನ್ನಡ ಕಾರ್ಯಕರ್ತರು ಕಾರಣ, ಕನ್ನಡ ಪರ ಹೋರಾಟಗಾರರು ಕಾರಣ, ಅದು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಇವತ್ತು ಮಣಿ ಬಳಿಗಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಮತ್ತು ಅವರ ಉಪಸ್ಥಿತಿಯಲ್ಲಿ ನಮಗೆ ಈ ಒಂದು ಸನ್ಮಾನ ಆಗಿದೆ. ಇದರಲ್ಲಿ ವಾಚೆ ಚಂದ್ರೇಗೌಡರು ಭಾಗಿಯಾಗಿದ್ದಾರೆ, MA Hussain ಅವರಿದ್ದಾರೆ, ಕಾಂತರಾಜರು ಈ ವಲಯದ ಈ ಘಟಕದ ಅಧ್ಯಕ್ಷರು ಕಾಂತರಾಜ್ ಅವರಿದ್ದಾರೆ. ಮತ್ತು ಇನ್ನು ಇಬ್ಬರನ್ನ ನಾನು ನೆನೆಸ್ಬೇಕಾದ್ರೆ ರಫಾಯಲ್ ರಾಜ್ನ ನಾನು ನೆನೆಸ್ಕೊಳ್ಳಲೇಬೇಕು. ಯಾಕಂದ್ರೆ ಒಂದು ಕ್ರೈಸ್ತ ಚಳುವಳಿನಲ್ಲಿ ಅವ್ರ ಜೊತೆಲಿ ನಾವು ರಾಣಂ ಸಾರು ಇದ್ರು, ಚಿದಾನಂದ ಮೂರ್ತಿಯವರು ಇದ್ರು. ಆ ಕೋಲ್ಸ್ ಪಾರ್ಕ್ ಹತ್ರ ಒಂದು ಚರ್ಚ್ ಇದೆ. ಆ ಚರ್ಚಲ್ಲಿ ಮಧ್ಯರಾತ್ರಿ ಬಲಿ ಪೂಜೆ, ಮಧ್ಯರಾತ್ರಿ 12 ಗಂಟೆ ಆಗುವಂಥ ಪೂಜೆಗಳು, ಆ ಏನು ಬಲಿ ಪೂಜೆ ಅಂತಾರೆ ಅದನ್ನ ಕನ್ನಡದಲ್ಲಿ ಆಗ್ಬೇಕು ಅಂತ ಹೇಳಿ ಪೋಪಕ್ಕೆ ಪತ್ರ ಬರೆದು ಕೊನೆಗೆ ಅದು ಅನುಷ್ಠಾನ ಆಯಿತು. ಅದು ಕನ್ನಡಕ್ಕೆ ಬಂತು ಅಂತ ಒಬ್ಬ ರಫಾಯಲ್ ರಾಜು ನಮ್ಮ ಮಧ್ಯೆ ಇಲ್ಲ. ರಫಾಯಲ್ ರಾಜನ್ನ ನಾನು ಸ್ಮರಣೆ ಮಾಡಬೇಕಾಗತ್ತೆ. ಮತ್ತು ಇನ್ನೊಬ್ಬರು ಕೃಷ್ಣಮೂರ್ತಿ, ನಾನು 89 3ರಲ್ಲಿ 82C ಒಂದು ಬಸ್ ಇತ್ತು ಕಮಲಾನಗರ. 82C bus ನಿಲ್ದಾಣ ಬಂತು, ದಯವಿಟ್ಟು ಇಳಿರಿ. ಪೂರ್ತಿ ಕನ್ನಡ ಕೃಷ್ಣಮೂರ್ತಿ. ದಯವಿಟ್ಟು ಪ್ರಯಾಣಿಕರಲ್ಲಿ ವಿನಂತಿ, 82 ಮಾರ್ಗದ ಮುಂದಿನ ನಿಲ್ದಾಣ ಬರ್ತಾ ಇದೆ ಸುಬ್ರಹ್ಮಣ್ಯ ನಗರ, ದಯವಿಟ್ಟು ತಾವು ಇಳಿಯೋರು ಇಳಿರಿ. ಆ ಪದ ನನಗೆ ಹಂಗೆ ಶಬ್ದ ಇದೆ. ನನಗೆ ಅಲ್ಲಿ ವರ್ಗಾವಣೆ ಆಗಿತ್ತು ಮಲ್ಲೇಶ್ವರಂಗೆ. ಆ ಮಲ್ಲೇಶ್ವರಂ ವರ್ಗಾವಣೆ ಆಗ್ಬೇಕಾದ್ರೆ ನಾನು ಹೋಗ್ತಾ ಇದ್ದೆ. ಹಾಗಾಗಿ ಅನೇಕ ಜನರು ಈ ಬೆಂಗಳೂರು ನಗರ ಸಾರಿಗೆ ಸಂಸ್ಥೆ ಕನ್ನಡ ಕ್ರಿಯಾ ಸಮಿತಿ ಇವತ್ತು ನನಗೆ ಸನ್ಮಾನ ಮಾಡಿದೆ. ರಾಜ್ಯ ಕನ್ನಡ ಕ್ರಿಯಾ ಸಮಿತಿಗೆ ನಾನು ಬಹಳ ಕೃತಜ್ಞರಾಗಿದ್ದೇನೆ. ಎಲ್ಲ ಪದಾಧಿಕಾರಿಗಳಿಗೆ ಇವತ್ತು 3 ಜನ ನಮ್ಮ ಹಿರಿಯರು, ನನಗಿಂತ ಇಬ್ಬರು ಹಿರಿಯರು, ನಾನೇ ಕಿರಿಯ ಅದರಲ್ಲಿ. ಹಾಗಾಗಿ ಇಂಥ ಕಿರಿಯನ್ನ ಒಬ್ಬ ಕಾರ್ಯಕರ್ತನ ನೀವು ನನ್ನ ಸನ್ಮಾನ ಮಾಡಿದಿರಾ. ತಮ್ಮೆಲ್ಲರ ಸಮಕ್ಷದಲ್ಲಿ ತಾವು ಸುಮಾರು 13, ಒಂದು ಸಾಲು 26, ಒಂದು ಸಾಲಲ್ಲಿ 13 ಜನ, 26 ಸಾಲಿದೆ, 13 ಇಂಟು 26, ಸುಮಾರು 140 ಜನ ಇದ್ದಾರೆ ಅಂತ ನಾನು ಲೆಕ್ಕ ಹಾಕಿದ್ದೀನಿ. ನೀವು 1,000 ಜನಕ್ಕೆ ಸಮಾನರು ಅಂತ ನಾನು ಅನ್ಕೊಂಡಿದ್ದೀನಿ. ಇಂಥ ಕನ್ನಡದ ಎಲ್ಲ ಮಾತೆಯರು, ತಾಯಂದಿರು, ಇವತ್ತು ತಾಯಿಯ ಶ್ರಮ ಪಟ್ಟರೆ ಇಡೀ ಸಮಾಜವನ್ನ ಪರಿವರ್ತನೆ ಮಾಡೋಂಥ ಸೋದರಿಯರಿದ್ದಾರೆ. ಕನ್ನಡವನ್ನ ಉಳ್ಕೊಂಡಿದ್ರೆ ತನ್ನ ತಾಯಿ ತನ್ನ ಮನೆಯಲ್ಲಿ ಹೇಳ್ಕೊಟ್ರೆ ಮಾತ್ರ ಮಕ್ಕಳಿಗೆ. ಹಾಗಾಗಿ ಆ ಮಾತೃ ಅನ್ನೋದು ಬಹಳ ಮುಖ್ಯ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ನಾಯಕತ್ವದಲ್ಲಿ ಮತ್ತೆ ಬೇಲೂರು ರಾಮಮೂರ್ತಿಯವರು ಹಿರಿಯರು, ಮತ್ತೆ ಸೋದರಿ ಸುಜಾತ ಮೇಡಮ್ ಈಗ ಮಾತಾಡಿದ್ದಾರೆ, ರಾಣಂ ಚಂದ್ರಶೇಖರ್ ಮತ್ತು ತಮ್ಮೆಲ್ಲರ ಒಂದು ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತನ್ನು ವಿರಾಮನ ಕೊಡ್ತೇನೆ. ಒಂದು ಘೋಷಣೆಯನ್ನು ಕೂಗ್ತಾನೆ. ಯಾಕಂದ್ರೆ ಘೋಷಣೆಯನ್ನು ಕೂಗುವಂಥದ್ದು ಈ ಎಲ್ಲ ಸಮ್ಮೇಳನಗಳಲ್ಲಿ ನಮ್ಮ ಚಿರಂಜೀವಿ ಹೇಳ್ತಾ ಇದ್ರು. ಎಲ್ಲ ಅಧ್ಯಕ್ಷರಿಗೆ ಅವರು ಘೋಷಣೆಯನ್ನು ಕೂಗ್ಬೇಕಾದ್ರೆ ಇಡೀ ಕುಂಕುಮ ಎಲ್ಲ ಅರಸು 140 ಕೆಜಿ ಇದ್ರು, 6.5 ಅಡಿ ಎತ್ತರ ಇದ್ರು ಅವರು, 8 ಮಸಾಲೆ ತಿಂತಾ ಇದ್ರು ಅವರು. ಅವ್ರ ಜೊತೆಲಿ ಹೋದ್ರೆ ನಮಗೆ ದುಡ್ಡು ಕೊಡಕ್ಕೆ ಬಿಡ್ತಾ ಇರಲಿಲ್ಲ. 2 ಇಡ್ಲಿ, 8 ಮಸಾಲೆ, 2 ಕೇಸರಿ ಬಾಟು, 2 ಖಾರ ಬಾತ್. ನಾವು ಒಂದು ಮಸಾಲೆ ಸುಸ್ತಾಗ್ತಾ ಇದ್ವಿ 86ರಲ್ಲಿ. ತಿನ್ಸ್ಬಿಟ್ಟು ಕಾಫಿ ಬೋರ್ಡಲ್ಲಿ ಸಾಹಿತ್ಯ ಕಲಾವಿದರ ಬಳಗದ ಸರ್ವಭೂಷಣ ಮಠ ಕರ್ಕೊಂಡ್ಬರ್ತಾ ಇದ್ರು. ನನ್ನ ಆಟೋಲ್ಲಿ ಕರ್ಕೊಂಬಂದು ಮತ್ತೆ ಬಸ್ಗೆ ಹೋಗ್ಬೇಕಾದ್ರೆ ಎಲ್ಲೂ ಸಹ ದುಡ್ಡು ಅವರೇ ಕೊಡ್ತಾ ಇದ್ರು. ಒಂದು ಸಾಂಸ್ಕೃತಿಕ ಯಾತ್ರೆ ಆಯ್ತು ರಾಣಂ ಚಂದ್ರಶೇಖರ್ ಅವರು ಇದರಲ್ಲಿ. ಆಗ ನಮ್ಮ ಪತ್ರಿಕೆ ಸಂತೋಷ್ ಕುಮಾರ್ ಗುಲ್ವಾಡಿ ಮನೆಗೆ ಹೋದ್ವಿ. ಶಂಭಾ ಜೋಶಿ ಅಂತ ಶಿವಲಿಂಗಯ್ಯ ಇದ್ದಾರೆ, ಮಲ್ಲೇಪುರಂ ವೆಂಕಟೇಶ್ ಅವರೆಲ್ಲ ಬಂದಿದ್ರು. ಆಗ ನನಗೆ ಗೊತ್ತಿಲ್ಲದ್ರ ರಾಣಮ್ಮ ಹತ್ರ 1,500 ರೂಪಾಯಿ ದುಡ್ಡು ಕೊಟ್ಬಿಟ್ಟಿದ್ರು ಚಿರಂಜೀವಿ, ಅವ್ರ ಹತ್ರ ಒಂದು ನಯ ಪೈಸೆ ಇಸ್ಕೊಳ್ಬಾರ್ದು ಅಂತ. ಅಂತ ಒಬ್ಬ ಮಹಾನ್ ಒಬ್ಬ ಕನ್ನಡದ ಪ್ರೇಮಿ ಇವಾಗ ಇಲ್ಲ ಅವರು. ಆಳ್ವಾಚರ್ಯ ಮಾತೃಭಾಷೆಯವರ ತೆಲುಗು. ಅವರು ಆಗಲೇ ಸುಮಾರು 72,000 ರೂಪಾಯಿ ಸಂಬಳ ಬರ್ತಾ ಇತ್ತು. ಸೀನಿಯರ್ ಅಕೌಂಟ್ಸ್ ಆಫೀಸರ್ ಆಗಿದ್ರು, AG's ಆಫೀಸಲ್ಲಿ ನಮ್ಮಲ್ಲಿ ಡೆಪ್ಯುಟೇಷನ್ ಆಗಿ ಬಂದಿದ್ರು. ಅಂಥವರ ಸವಾಸದಲ್ಲಿ ನಮಗೆ ಈ ಕನ್ನಡವನ್ನ ಪ್ರೀತಿಸಬೇಕು, ಕನ್ನಡವನ್ನ ಗೌರವಿಸಬೇಕು. ಹಾಗಾಗಿ ನಮ್ಮ ಇಲಾಖೆಯಲ್ಲೂ ಸಹ ಕನ್ನಡವನ್ನ ಸರ್ವಾಂಗೀಣ ಪ್ರಗತಿಗೋಸ್ಕರ ನಮ್ಮ ಕಮಿಷನರ್ ಆಗಿರ್ಬೋದು, ಉಪಾಯುಕ್ತರಾಗ್ಬೋದು, ಪ್ರಿನ್ಸಿಪಲ್ ಚೀಫ್ ಎಲ್ಲರ ಹತ್ರ ಕನ್ನಡದಲ್ಲೇ ಮಾತಾಡೋರು. ಕನ್ನಡವನ್ನ ಬಂದ ತಕ್ಷಣ ಕನ್ನಡವನ್ನ ಕಲೀರಿ, how to spoken Kannada ಅಂತ ಪುಸ್ತಕ ಕೊಟ್ಟು ಕನ್ನಡ ಕಲೀಲಿಕ್ಕೆ ಪ್ರೇರಣೆಯನ್ನು ಕೊಡ್ತಾ ಇದೀವಿ. ಎಲ್ಲರ ಒಂದು ಪ್ರೇರಣೆಯಿಂದ, ಎಲ್ಲರ ಸಹವಾಸದಿಂದ. ಹಾಗಾಗಿ ಎಲ್ರಿಗೂ ನಮಸ್ಕರಿಸಿ ಸಿರಿಗನ್ನಡಂ ಗೆಲ್ಗೆ ಅಂದ್ರೆ ಸಿರಿಗನ್ನಡಂ ಬಾಳ್ಗೆ ಅನ್ಬೇಕು. ಸಿರಿಗನ್ನಡಂ ಗೆಲ್ಗೆ ಇನ್ನು ಸ್ವಲ್ಪ ಧ್ವನಿ ಜೋರಾಗಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ. ಇನ್ನೊಂದು ಕೊನೆ, ಇನ್ನು ಸ್ವಲ್ಪ ಜೋರಾಗಿ ಕೇಳಿಸ್ಕೊಳ್ಬೇಕು. ಸಿರಿಗನ್ನಡಂ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಒಂದು ಶಕ್ತಿ ಅವರಲ್ಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪ್ರೀತಿಯ ಸನ್ಮಾನವನ್ನು ಸ್ವೀಕಾರ ಮಾಡಿ ಹಿರಿಯ ಕನ್ನಡ ಚಳವಳಿಗಾರರಿಗೆ ಜೋರಾದ ಒಂದು ಚಪ್ಪಾಳೆಯೊಂದಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ಕನ್ನಡದ ಮಣ್ಣಿನ ಮಗ, ರೈತರ.
ಈ ದಿನ 69ನೇ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೆ ಅದ್ಧೂರಿಯಾಗಿ. ಸ್ನೇಹಿತರೆ, ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಬಂದಂಥ ನಾಡೋಜ ಡಾಕ್ಟರ್ ಮಧು ಬಳಗಾರ್ ಸರ್ ಅವರೇ, ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರು, ಹಾಗೆ ಈಗ ತಾನೇ ಉದ್ಘಾಟನೆಯಲ್ಲಿ ಭಾಗವಹಿಸಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕೇಂದ್ರೀಯ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದಂಥ ಲಕ್ಷ್ಮಣ್ ಸರ್ ಅವರೇ ಹಾಗೂ ನಮಗೆ ಅತಿ ಮುಖ್ಯವಾಗಿ ಆಗಿರಲ್ಲ. ಚೆನ್ನೇಗೌಡರಿಗೆ ರಾಜ್ಯ ಸಮಿತಿ ಸಭೆಯಲ್ಲಿ ಎಲ್ಲರೂ ಕೇಳಿದ್ರು, ನೀವೇ ಮುಂದುವರಿರಿ ರಾಜ್ಯಾಧ್ಯಕ್ಷರಾಗಿ, ಬೈಲ ತಿದ್ದುಪಡಿ ಮಾಡೋಣ ಅಂತ ಹೇಳಿದ್ರು. ಆದರೆ ಯಾವುದೇ ಕಾರಣಕ್ಕೂ ನಾನು ಮುಂದುವರಿಯಲ್ಲ, ಇದು ಮಾಡಿದ್ದೀನಿ, ಇದು ಮಾಡಿದ್ಮೇಲೆ ಎಲ್ರಿಗೂ ಅನ್ವಯಿಸಬೇಕು ಅಂತ ಹೇಳಿದ್ರು. ಒಂದೇ ಮಾತು ಹೇಳಿದ್ರು, ನಾನು ಒಂದು ಹೆಸರು ಸೂಚಿಸ್ತೀನಿ, ಆ ಹೆಸರು ಸೂಚಿಸ್ತೀನಿ, ಆ ಹೆಸರು ಎಲ್ಲರೂ ಒಪ್ಕೊತಾರೆ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು, ಯಾರ ಹೆಸರು ಸೂಚಿಸ್ತಾರಪ್ಪ ನಮಗೆ, ಏನಪ್ಪ ಮಾಡೋದು ಅಂತ ನಾವೆಲ್ಲರೂ ನಮ್ಗೆ ಹೇಳೇ ಇಲ್ಲ. ಏನು ಮಾಡಿದ್ರು, ರಾಜ್ಯ ಸಮಿತಿ ಸಭೆಯಲ್ಲಿ ಮನು ಬಳಗಾರ್ ಸರ್, ನಾಡೋಜ ಡಾಕ್ಟರ್ ಮನು ಬಳಗಾರ್ ಸರ್ ಹೆಸರು ಸೂಚಿಸಿದ್ರು. ಆಶ್ಚರ್ಯಕರವಾದ ಹೆಸರು ನಮಗೆ. ಆಗ ಎಲ್ಲರೂ ಸರ್ವಾನುಮತದಿಂದ ಒಪ್ಕೊಂಡ್ರು. ಅಲ್ಲೇ ದೂರವಾಣಿ ಕರೆ ಮಾಡಿದ್ರು ಮನು ಬಳಗಾರ್ ಸರ್ಗೆ. ಮನು ಬಳಗಾರ್ ಸರ್ ದೂರವಾಣಿ ಕರೆ ಮಾಡಿ ಈ ಥರ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ತಿಳಿಸಿದ್ರು. ಆ ಥರ ನಮ್ಮ ಚೆನ್ನೇಗೌಡರು ಏನನ್ನ ಮಾಡ್ತಾರೆ ಅಂದರೆ, ಒಂದು ಕಡೆ ಯಾರನ್ನ ಏನನ್ನ ಒಂದು ಈ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಅಚ್ಚುಕಟ್ಟಾಗಿ ಮಾಡೋದು. ಅವರು ನಮಗಿಂಥ ಅಧ್ಯಕ್ಷರು ತಂದು ಕೊಟ್ಟಿದ್ದಾರೆ. ಇವರು ಸರ್ಕಾರದಲ್ಲಿ ಆಯುಕ್ತರಾಗಿದ್ದರು, ನಿವೃತ್ತಿ ಆದಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷರಾದಾಗ ನಮ್ಮ ವಾಚಾ ಚೆನ್ನೇಗೌಡರು ಅಲ್ಲಿ ಗೌರವ ಕಾರ್ಯದರ್ಶಿಗಳಾಗಿದ್ದರು 5 ವರ್ಷ. ಅವ್ರ ಜೊತೆ ಕೆಲಸ ಮಾಡಿದ್ದಾರೆ ಎಲ್ಲರೂ. ಆ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವಿದೇಶದಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರು. ಆ ಥರ ವಿದೇಶ, ಇಲ್ಲೇ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ, ವಿದೇಶದಲ್ಲಿ, ಬಹರೀನಲ್ಲಿ ನಮ್ಮ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದರು. ಆವಾಗ ಅಧ್ಯಕ್ಷರು ಮನು ಬಳಗಾರ್ ಸರು, ಕಾರ್ಯದರ್ಶಿಗಳು ವಾಚಾ ಚೆನ್ನೇಗೌಡರು. ಆ ಥರ ಕಾರ್ಯಕ್ರಮ ಒಂದು ಏನನ್ನ ಕಾರ್ಯಕ್ರಮ ರೂಪಿಸ್ಬೇಕಂತೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ. ನಮ್ಮ ಕನ್ನಡ ಕ್ರಿಯಾ ಸಮಿತಿ ಇಲ್ಲಿ ನಮಗೆ ಆಡಳಿತ ವರ್ಗ ಅದೇ ಥರ ಪ್ರೋತ್ಸಾಹ ಕೊಟ್ಟಿದೆ. ಆಡಳಿತ ವರ್ಗ ಪ್ರೋತ್ಸಾಹ, ನಮ್ಮ ಕಾರ್ಮಿಕರ ಪ್ರೋತ್ಸಾಹ, ಕೆಲಸ ಕಾರ್ಯಗಳು ಮಾಡಿಕೊಂಡು ಪ್ರೋತ್ಸಾಹ, ಇದು ಈ ಕನ್ನಡದ ಕೆಲಸ ಮಾಡ್ತಾ ಇರೋದು. ನಮ್ಮ ಕೇಂದ್ರೀಯ ವಿಭಾಗದಲ್ಲಿರೋ ಪದಾಧಿಕಾರಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಎಲ್ಲರೂ ಎಷ್ಟೊಂದು ಶ್ರಮಪಟ್ಟು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಆಮೇಲೆ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಈ ಕಾರ್ಯಕ್ರಮ. ನನಗೆ ಈ ಎರಡು ಮಾತು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಶ್ರೀ KSM Hussain, ವಲಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕನ್ನಡ ಕ್ರಿಯಾ ಸಮಿತಿಯವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆದ್ಮೇಲೆ.